ಸರ್ ನನ್ನ ಹೆಸರು ಲೋಕೇಶ್ ಅಂತೇಳಿ. ಯಾವ್ರು ಸರ್ ನಿಮ್ದು?
ಸುಣಗ್ರಿ.
ಹಾಂ?
ಸುಣಗ್ರಿ.
ಸುನಗಿರಿ ಯಾವ ತಾಲೂಕು ಇದು?
ಬೀಳಗಿ
ಬೀಳಗಿ ತಾಲೂಕು.
ಬಿಳಗಿ ತಾಲೂಕು ಡಿಸ್ಟಿಕ್ಕು
ಬಾಗಲಕೋಟೆ
ಬಾಗಲಕೋಟೆ ಸರ್
ಬಾಗಲಕೋಟೆ ಡಿಸ್ಟಿಕ್ಕಿಗೆ ಬಂದಿದ್ದೀವಿ. ಆ, ಇವ್ರದ್ದು ಬಾಳೆ ಗಿಡ ಹಾಕಿ ಎರಡು ನಾಲ್ಕು ಆರು ಎಂಟು ಹತ್ತು ಎಷ್ಟು ತಿಂಗಳು ಸರ್ ಎರಡು ಎರಡೂವರೆ ತಿಂಗಳು
ಎರಡು ಎರಡೂವರೆ ತಿಂಗಳು
ಮೂರು ತಿಂಗಳು ಆಯ್ತು
ಕರೆಕ್ಟಾಗಿದೆ ನಿಯರ್ ಹತ್ತತ್ರ ಮೂರು ತಿಂಗಳಿಗಿದೆ.
ಇನ್ನೊಂದು ಹತ್ತು
ಏನೈತಿ
ಅದೊಂಚೂರು ಚೆಂಡು ಹೂವೆಲ್ಲ ಹಾಕಿದ್ದಾರೆ.
ಎಂಟಕ್ಕೆ ಹತ್ತು
ಇದು ರೋಗ ನಿರೋಧಕ ಶಕ್ತಿ ಇರುತ್ತೆ ಇದರಲ್ಲಿ, ರೋಗ ಬರ್ದಂಗಿರ್ಲಿ ಅಂತ ಮಾಡ್ಕೊಂಡಿರೋದು. ಈಗ ಇವ್ರದ್ದು ಬೇರ್ಗಳು ಹೆಂಗ್ ಬಂದಿದೆ, ಏನೇನ್ ಡ್ಯಾಮೇಜ್ ಆಗಿದೆ, ಒಂದ್ ಎರಡ್ ಮೂರು ನಿಮಿಷದಲ್ಲಿ ಅದನ್ನ ಸ್ಕಿಪ್ ಮಾಡ್ತಾರೆ, ಅದನ್ನ ನಾನು ತೋರಿಸ್ಕೊಡ್ತೀನಿ. ಈ ಎಲೆ ಇದು ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಅಂತ
ಒಂದು ಆರು ಕಡೆ
ಲಘು ಪೋಷಕಾಂಶಗಳ ಕೊರತೆ ಅಷ್ಟೇ.
ಕೊರತೆ. ಹ್ಞೂ
ಅದಾದ್ಮೇಲೆ ನಿಮ್ಗೆ ಯಾವ್ದಾರ ಒಂದು ಸುಳಿದೊಂದು ತೋರಿಸ್ಕೊಡ್ತೀನಿ.
ಹ್ಞೂ
ಇಲ್ಲ, ಅದ್ರಲ್ಲೂ ಆಗಿಲ್ಲ. ಇಲ್ಲಿ ಬನ್ನಿ, ಇಲ್ಲೇ ಇದೆ.
ಇಲ್ಲಿ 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 ಅದಾರ ಸರ್.
ಇದಿದೆಯಲ್ಲ ಇದು ನನ್ಗೆ ನಾನು ಇಲ್ಲಿಗೆ ಹೊಸಬ.
ಹ್ಞೂ ರೀ
ಸೂರ್ಯ ಮುಳುಗೋದು ಈ ಕಡೆಗೆ.
ಹಾಂ ಮುಳುಗೋದು ಈ ಕಡೆ.
ಹಾಂ, ಈ ಕಡೆ ರೀ ಸರ್. ಹ್ಞೂ. ಹಾಂ ಹಾಂ ಹೇಳ್ರಿ ಸರ್
ಮುಳುಗೋದು ಈ ಕಡೆಗೆ ಅಂದ್ರೆ ನಾನು ಸೂರ್ಯ ನೋಡ್ತಾ ಇಲ್ಲ, ಈಗ ನಿಮ್ಮನ್ನ ನೋಡ್ತಾ ಇದ್ದೀನಿ. ಇದು ನೋಡಿದ ತಕ್ಷಣ ಸೂರ್ಯ ಈ ಕಡೆಗೆ ಮುಳುಗ್ಬೇಕಾದ್ರೆ ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆ ಬರ್ತಕ್ಕಂಥ ಕಿರಣಗಳು ಇದ್ರ ಮೇಲೆ ಬಿದ್ದಾಗ ಈ ತರ ಆಗುತ್ತೆ ತರಗು.
ಓಹೋ
ಇದಕ್ಕೆ ಔಷಧಿನೂ ಬೇಡ, ಏನು ಬೇಡ ಪ್ರಕೃತಿ ದತ್ತವಾಗಿರೋದು.
ಹ್ಞೂ
ಇದಕ್ಕೆ ಯಾವ ಔಷಧಿನೂ ಇಲ್ಲ, ಆಯ್ತಾ? ಇದು ತರಗನಂಗ್ ಬರುತ್ತೆ. ಇದು ರೋಗನೂ ಅಲ್ಲ, ಔಷಧಿನೂ ಅಲ್ಲ, ಅದು ಚೆನ್ನಾಗಿ ತಿಳ್ಕೊಳ್ಳಿ ಇದು ಸೂರ್ಯ ಮುಳುಗೋ ಕಡೆಯಿಂದ ಇದು ಬೀಳೋದು.
ಹ್ಞೂ ಹ್ಞೂ
ಯಾವ ಕಡೆ ಸೂರ್ಯ ಮುಳುಗ್ತದೆ, ಇದು ಸೂಕ್ಷ್ಮವಾಗಿರುತ್ತಲ್ಲ ತುಂಬಾ ಸೂಕ್ಷ್ಮವಾಗಿರುತ್ತೆ ಸೊ ಹಂಗಾಗಿ ಸೂರ್ಯನ ಕಿರಣ ಬಿದ್ದಾಗ ಅದು ಬರ್ನ್ ಆಗುತ್ತೆ ಅದು ಸೊ ನೋಡಿ, ಇದಕ್ಕೂ ಹಂಗೆ ಆಗಿರುತ್ತೆ, ಹಿಂಗಾಗುತ್ತೆ ಅಷ್ಟೇ.
ಹಾಂ ಹಾಂ ಬರ್ನ ಹಾಂ
ಅದೇನೋ ಒಂದು ಸಮಸ್ಯೆ ಏನಿಲ್ಲ.
ಹ್ಞೂ ಸರ್.
ಇದಾದ್ಮೇಲೆ ಇದ್ರ ಮೇಲ್ಗಡೆ ಈ ಥರ ಜವಾರಿಗೆ ಮಚ್ಚೆ ಬರುತ್ತೆ. ಜಿ ನೈನು ಮತ್ತೆ ಜವಾರಿ ಎರಡಕ್ಕೆ ಈ ಥರ ಮಚ್ಚೆ ಬರುತ್ತೆ.
ಹ್ಞೂ
ಇದು ಇದು ಆರೋಗ್ಯವಾಗಿದ್ದೀನಿ ಅಂತ ಇದು ಆಯ್ತಾ?
ಹ್ಞೂ
ಈಗ ನಿಮ್ಗೆ ಇದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗೈತೆ ಇದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗೈತೆ.
ಹ್ಞೂ
ಇಲ್ಲಿ ತೋರ್ಸೈತೆ ನಿಮ್ಗೆ.
ಹ್ಞೂ ಹ್ಞೂ
ಇವು ಎರಡೆಲೆ ನೋಡ್ಕೊಂಡು ಏಳು ಮೂರು ಹತ್ತು, ಹತ್ತರಿಂದ ಹನ್ನೆರಡು ದಿನದಲ್ಲಿ ಏನಾದ್ರು ಗೊಬ್ಬರ ಕೊಟ್ರೆ ಇದಕ್ಕೆ?
ಏನು ಗೊಬ್ಬರ ಹಾಕಿಲ್ಲ ರೀ ಇಲ್ಲ
ಗೊಬ್ಬರ ಏನು ಕೊಟ್ಟಿಲ್ಲ. ಅಥವಾ ಕಳೆ ತೆಗಿಯೋದು?
ಕಳೆ ತೆಗೆದರೆ ಹಿಂಗೆ ಇನ್ನೊಂದು ತೆಗಿಬೇಕು ರೀ
ಕಳೆ ಕಳೆ ತೆಗೆಯೋದು ಅಥವಾ ಗೊಬ್ಬರ ಏನು ಸಿಕ್ಕಿದು ಚೇಂಜ್ ಆಗೈತೆ ಇದು ಸ್ವಲ್ಪ, ಬಟ್ ಊಟ ಬೇಕು ಇದಕ್ಕೆ. ನೋಡಿ, ಇದ್ರ ಮೇಲೆ ಕೈ ಮಡಗಿ ರಫ್ ಆಗಿದೆ ನೋಡಿ.
ಹಾಂ, ಹೌದ್ರಿ ಸರ್, ರಫ್ ಐತೆ.
ರಫ್ ಆಗಿದೆಯಾ?
ಹೌದು
ಹಾ, ಆರೋಗ್ಯವಾಗಿದೆ, ಊಟದ ಕೊರತೆ ಇದೆ. ಇದ್ರ ಬೇರೆ ಎಲ್ಲದೆ ಅಂತ ನೀವು ಅಲ್ಲಿ ಕ್ವಶನ್ ಕೇಳಿದ್ರಲ್ವಾ?
ಹ್ಞೂ
ಬನ್ನಿ ಅಲ್ಲನ್ರಿ
ಹಾಂ, ಮತ್ತೆ ಬೇಕಲ್ಲ. ಹಾಂ ಹಾಂ ಇಲ್ಲಿ ಮಟ್ಟ ಹಾಂ.
ಇನ್ ಯಾರ್ದಲ್ಲಿ ತೆಗಿರಿ ಹಿಂಗೆ. ವಿಡಿಯೋ ಹಂಗೆ ಇದು ಮಾಡಿ ಆಮೇಲೆ.
ಇನ್ನೊಂದು ಸ್ವಲ್ಪ ಆ ಕಡೆ ಐತೆ.
ಬಾಳೆ ಗಿಡದ ಬೇರೆ ಇಲ್ಲಿ ಇದೆಯಾ
ಹ್ಞೂ
ಹ್ಞೂ ರೀ
ಆಯ್ತು ಆಯ್ತು ತೆಗೀರಿ ಇರಿ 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 ಇರಿ, ಇರಿ.
ಹೌದು ಬಾಳೆ ಗಿಡದ ಬೇರೆ ಹೌದು ಅಲ್ರಿ
ಹೌದಲ್ಲ ಸರ್
ಹ್ಞೂ ಅದು ಬಾಳೆ ಗಿಡದ ಬೇರು ಕಟ್ಟಾಯ್ತು
ಅದು ಅದು ಕಟ್ ಆಗೈತಿ ನೋಡ್ರಿ ಅಲ್ಲಿ.
ಆ ಬೇರ್ ಗೊತ್ತಾಗತ್ತೆ ಅವ್ರು ಬಾಳೆ ಗಿಡದ ಬೇರೆ ಗೊತ್ತಾಕರ
ನೋಡಿ ನಿಮ್ ಕಾಲೋಚಿಲ್ ತೆಗಿರ್ಬೇಕಾದ್ರೆ ತೋರಿಸ್ತೀನಿ ಇನ್ನೂ ಒಂದು. ಅಂದ್ರೆ ಎಲ್ಲಿರೋ ಗೊಬ್ಬರ ಇ- ಇಲ್ಲಿ ಗಂಟನೂ ಬಾಳೆ ಬೇರು ಹಬ್ಬಿದೆ ಗೊ- ಸುಳಿ ಎಲ್ಲಿರುತ್ತೆ ಅಲ್ಲಿ ಗಂಟೆ ಇರುತ್ತೆ, ಗೊತ್ತಾಯ್ತಾ?
ಹ್ಞೂ ಹೌದ್ರಿ ಅಲ್ಲಿ ಐತ್ರಿ ಅದಾವ್ರಿ ಸರ್. ಹ್ಞೂ ಸರ್.
ಬನ್ನಿ, ಇದು ಮುಚ್ಚಿಬಿಡಿ ಹಂಗೆ. ಸಂಬಂಧಪಟ್ಟ ಬೇರಿಗೆ ಡ್ಯಾಮೇಜ್ ಆಗಿದೆ. ಏನಾಗಿದೆ ಗೊತ್ತಿಲ್ಲ, ಅಲ್ಲಿ ತೆಗೆದಿರೋದ ಅಥವಾ ಹೂಣೋಗಿರೋದ ಏನೋ ಒಂದು ಆಗಿರುತ್ತೆ.
ಕೊಳ್ತಾವ್ ಸರ್ ಏನ್ರಿ ಬೇರೆ?
ಆ, ಇದು ಇದಕ್ಕೆ ಸಂಬಂಧಪಟ್ಟ ಬೇರೆ ಕೊಳ್ತಿರ್ಬೋದು.
ನೋಡ್ರಮ್ಮ.